ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಬೈಬಲ್ನಲ್ಲಿ ಒಂದು ಮಾತಿದೆ, ನೂರು ಜನ ಶಿಕ್ಷಕರಿಗೆ ನಮ್ಮ ಹೆತ್ತ ತಾಯಿ ಅಂದರೆ ನಮ್ಮೆಲ್ಲರ ಅವ್ವ ಸಮ ಎಂದು. ಏಕೆಂದರೆ ತಾಯಿ ನಮಗೆಲ್ಲರಿಗೆ ಜನ್ಮ ಕೊಡುವುದರ ಜೊತೆಗೆ ತೊದಲ್ನುಡಿಯನ್ನು, ಹೆಜ್ಜೆ ಇಡುವುದನ್ನು, ನಮ್ಮ ಮನೆಯ ಆಚಾರ ವಿಚಾರ, ಸಂಪ್ರದಾಯ, ಸಂಬಂಧ, ಪ್ರೀತಿ, ವಿಶ್ವಾಸ ಎಲ್ಲವನ್ನೂ ತಾಯಿ ನಮಗೆ ಕಲಿಸಿಕೊಡುತ್ತಾಳೆ. ಕಾರಣ ಎಲ್ಲರೂ ಹೇಳುತ್ತೇವೆ, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು ಎಂದು. ಅಂತಹ ಗುರುವನ್ನು ನಾನು ಇವತ್ತು ಧ್ಯಾನಿಸುತ್ತಾ, ನಮಸ್ಕರಿಸುತ್ತಾ, ನೆನೆಯುತ್ತಾ, ನನ್ನ ತಾಯಿಗೆ ನನ್ನ ಮೊದಲ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದರೊಟ್ಟಿಗೆ ನನಗೆ ನ ಇಂದು ನಾನು ನನ್ನ ಬದುಕನ್ನು ಕಟ್ಟಿಕೊಳ್ಳಲು ನನಗೆ ಜೀವನದ ಮೌಲ್ಯವನ್ನು ಕಲಿಸಿದ ನನ್ನ ಎಲ್ಲ ಶಿಕ್ಷಕ ವರ್ಗಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.